ಗ್ರಾಮ ಪಂಚಾಯತ್ ವತಿಯಿಂದ ಸೇವಾ ಪಾಕ್ಷಿಕದ ಅಡಿಯಲ್ಲಿ ಪ್ರಧಾನಿ Narendra Modi ಯವರು ಕರೆ ನೀಡಿದಂತೆ ಸ್ವದೇಶಿ ಉತ್ಪನ್ನ ಬಳಕೆ ಹೆಚ್ಚಿಸಲು ಮತ್ತು ಉತ್ಪಾದಕರಿಗೆ ಪ್ರೋತ್ಸಾಹಿಸಲು ಹಮ್ಮಿಕೊಂಡಿರುವ ಖಾದಿ ಮೇಳವನ್ನು ಗೋಕರ್ಣ ಮೇಲಿನಕೇರಿಯ ಕೃಷಿ ಉತ್ಪನ್ನ ಮಾರುಕಟ್ಟೆ ಆವಾರದಲ್ಲಿ ಪ್ರಾರಂಭವಾಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು ಉದ್ಘಾಟಿಸಿ ಸ್ವದೇಶ ಉತ್ಪನ್ನ ಹೆಚ್ಚು ಬಳಸಲು ಕರೆ ನೀಡಿ ಗುರುವಾರದವರೆಗೆ ನಡೆಯಲಿರುವ ಈ ಮೇಳಕ್ಕೆ ಬಂದು ಪ್ರಯೋಜನವನ್ನ ಪಡೆದುಕೊಳ್ಳುವಂತೆ ಜನರಿಗೆ ಮನವಿ ಮಾಡಿದರು. ಬಿಜೆಪಿ ಜಿಲ್ಲಾ ಪ್ರಮುಖ ನಾಗರಾಜ್ ನಾಯಕ್ ತೊರ್ಕೆ ಉಪಸ್ಥಿತರಿದ್ದು ಶುಭ ಕೋರಿ ಖಾದಿ ಬಟ್ಟೆ, ಸಿಹಿ ತಿನಿಸು, ಔಷಧಗಳು ಸೇರಿದಂತೆ ಸ್ವದೇಶಿ ಉತ್ಪನ್ನಗಳು ಮಾರಾಟಕ್ಕೆ ಬಂದಿದ್ದು, ಇದನ್ನು ನಾವು ಬಳಸಿ ನಮ್ಮ ದೇಶಾಭಿಮಾನವನ್ನ ಬಿಂಬಿಸುವುದರ ಜೊತೆಗೆ ದೇಶೀಯ ಉತ್ಪಾದಕರಿಗೆ ಸಹಕರಿಸಿದಂತಾಗುತ್ತದೆ. ಪ್ರಧಾನಿ ಮೋದಿಯವರ ಭವ್ಯ ಭಾರತ ನಿರ್ಮಾಣದ ಉದ್ದೇಶ ಈಡೇರಿಸಿ ದೇಶಾಭಿಮಾನ ಹೆಚ್ಚಿಸೋಣ ಎಂದರು. ಈ ವೇಳೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಶಾರದಾ ಮೂಡಂಗಿ, ಸದಸ್ಯರಾದ ಶಶಿಕಲಾ ಗೌಡ, ಕಮಲಾ ಮಿರ್ಜಾನ್ಕರ್, ಭಾರತಿ ದೇವತೆ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಹಿತ್ತಲ್ಮಕ್ಕಿ, ಬಿಜೆಪಿ ಪ್ರಮುಖರಾದ ಗಣೇಶ್ ಪಂಡಿತ್, ಚಂದ್ರಶೇಖರ್ ನಾಯ್ಕ್, ವಸಂತ್ ಶೆಟ್ಟಿ, ಸುಬ್ಬುಗೌಡ, ಖಾದಿ ಮೇಳದ ಪ್ರಮುಖರಾದ ಶಶಿಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು. ಇನ್ನು ಖಾದಿ ಸೀರೆ, ಅಂಗಿ ಸೇರಿದಂತೆ ವಿವಿಧ ಬಗೆಯ ಗುಣಮಟ್ಟದ ಬಟ್ಟೆ ಈ ಮೇಳದಲ್ಲಿ ಲಭ್ಯವಿದೆ. ಅಲ್ಲದೆ ಗಿಡಮೂಲಿಕೆಯಿಂದ ತಯಾರಿಸಿದ ಆಯುರ್ವೇದಿಕ್ ಔಷಧಗಳು ಮಾರಾಟಕ್ಕೆ ಬಂದಿರುವುದು ವಿಶೇಷವಾಗಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ. ರಾಜ್ಯಮಟ್ಟದ ಅರಣ್ಯವಾಸಿಗಳನ್ನು ಉಳಿಸಿ ರ್ಯಾಲಿಯು ಡಿಸೆಂಬರ್ 17ರಂದು ಶಿರಸಿಯಲ್ಲಿ ಸಂಘಟಿಸಲು ನಿರ್ಧರಿಸಲಾಗಿದ್ದು, ರ್ಯಾಲಿಗೆ ಹೊನ್ನಾವರ ತಾಲೂಕಿನಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಲು ನಿರ್ಧರಿಸಲಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು. ಅವರು ಹೊನ್ನಾವರ ತಾಲೂಕಿನ ಮೂಡಗಣಪತಿ ದೇವಾಲಯದ ಸಭಾಂಗಣದಲ್ಲಿ ಜರುಗಿದ ಹೊನ್ನಾವರ ತಾಲೂಕಾ ಸಭೆಯನ್ನ ಉದ್ದೇಶಿಸಿ ಮಾತನಾಡುತ್ತಿದ್ದರು. ಅರಣ್ಯ ಅತಿಕ್ರಮಣದಾರರ, ಅರಣ್ಯವಾಸಿಗಳ ಸಮಸ್ಯೆಗೆ ಕಾನೂನಾತ್ಮಕ ಪರಿಹಾರ ದೊರಕದೇ ಇರುವುದರಿಂದ ಹಾಗೂ ಅರಣ್ಯ ಭೂಮಿ ಹಕ್ಕಿಗಾಗಿ ನಿರ್ಣಾಯಕ ಹೋರಾಟದ ಮೂಲಕ ಸರ್ಕಾರದ ಮೇಲೆ ಒತ್ತಡ ಹೇರುವ ಹಿನ್ನೆಲೆಯಲ್ಲಿ ಕ್ಯಾಲಿ ಸಂಘಟಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಅರಣ್ಯ ಅತಿಕ್ರಮಣದಾರರು ಭಾಗವಹಿಸಬೇಕೆಂದು ಅವರು ಹೇಳಿದರು. ಸಭೆಯ ಅಧ್ಯಕ್ಷತೆಯನ್ನ ವಹಿಸಿದ ತಾಲೂಕಿನ ಹೋರಾಟ ಸಮಿತಿಯ ಅಧ್ಯಕ್ಷ ಚಂದ್ರಕಾಂತ್ ಕೊಚ್ರೇಕರ್ ಮಾತನಾಡಿದರು. ಹೋರಾಟಗಾರರಾದ ಗಿರೀಶ್ ನಾಯ್ಕ್, ತಾಲೂಕಾ ಸಂಚಾಲಕ ದಾವೂದ್, ನಗರ ಘಟಕ ಉಪಾಧ್ಯಕ್ಷ ರಜಾಕ್ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಸಭೆಯಲ್ಲಿ ನಗರ ಅಧ್ಯಕ್ಷ ಸುರೇಶ್ ಮೇಸ್ತಾ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿವಾನಂದ್ ಪಟ್ಗಾರ್, ಕೃಷ್ಣಗೌಡ, ವೆಂಕಟೇಶ್ ನಾಯ್ಕ್, ಶ್ರೀಮತಿ ಭಂಡಾರಿ, ದಿನೇಶ್ ನಾಯ್ಕ್, ಸುಧಾಕರ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು.
ಡಿಸೆಂಬರ್ 17ರಂದು ಸಿರ್ಸಿಯಲ್ಲಿ ರಾಜ್ಯ ಮಟ್ಟದ ಅರಣ್ಯವಾಸಿಗಳ ರ್ಯಾಲಿ ಅರಣ್ಯವಾಸಿಗಳ ಉಳಿಸಿ ಎಂಬ ಶಿರೋನಾಮೆ ಅಡಿಯಲ್ಲಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಸುಪ್ರೀಂ ಕೋರ್ಟ್ನಲ್ಲಿ ಅರಣ್ಯವಾಸಿಗಳ ಪರವಾಗಿ ರಾಜ್ಯ ಸರ್ಕಾರವು ತಿದ್ದುಪಡಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು. ಅದರ ಜೊತೆಯಲ್ಲಿ ಅಸಮರ್ಪಕ ಜಿಪಿಎಸ್ಸಿಗೆ ಸಂಬಂಧಪಟ್ಟಂತೆ ಎಲ್ಲ ಮೇಲ್ಮನೆಗಳಿಗೂ ಸಹಿತ ಪುನರ್ ಪರಿಶೀಲನೆಗೆ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಒಂದು ನಿರ್ದೇಶನವನ್ನು ಕೊಡಬೇಕು. ಮತ್ತು ಈಗಾಗಲೇ ಅರಣ್ಯ ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸಿದಾಗಲೂ ಸಹಿತ ಅರಣ್ಯ ಸಿಬ್ಬಂದಿಗಳಿಂದ ಸಾಕಷ್ಟು ಕಿರುಕುಳ, ದೌರ್ಜನ್ಯಗಳು ಜರುಗ್ತಾ ಇರುವುದರಿಂದ ಸರ್ಕಾರವು ಅದನ್ನು ಸಂಪೂರ್ಣವಾಗಿ ನಿಯಂತ್ರಿಸಬೇಕು ಎಂಬ ಒಟ್ಟಾಗ್ರಹವಾಗಿ ಒಂದು ಸರ್ಕಾರಕ್ಕೆ ಹೆಚ್ಚಿನ ಒತ್ತಡ ತರುವ ದಿಶೆಯಲ್ಲಿ ಈ ಒಂದು ಅರಣ್ಯವಾಸಿಗಳು ಉಳಿಸಿ ಎಂಬ ರಾಜ್ಯ ಮಟ್ಟದ ಒಂದು ಬೃಹತ್ ರ್ಯಾಲಿಯನ್ನು ಸಂಘಟಿಸಲಾಗಿದೆ. ಜಿಲ್ಲೆಯ ಮತ್ತು ರಾಜ್ಯದ ಎಲ್ಲ ಅರಣ್ಯವಾಸಿಗಳಲ್ಲಿ ನಾವು ಕೋರ್ಕೊಳ್ಳೋದೇನಂತ ಹೇಳಿದ್ರೆ, ಅರಣ್ಯವಾಸಿಗಳ ಒಗ್ಗಟ್ಟು, ಅರಣ್ಯವಾಸಿಗಳ ಸಮಸ್ಯೆಯನ್ನು ಸರ್ಕಾರಕ್ಕೆ ಮನದಟ್ಟು ಮಾಡುವ ದಿಶೆಯಲ್ಲಿ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತ ಹೇಳಿ ನಾನು ಹೋರಾಟಗಾರರ ವೇದಿಕೆ ಪರವಾಗಿ ಕಳಕಳಿಯಿಂದ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಸಮುದ್ರದ ಅಲೆಗೆ ಬಾಲಕ ಸಿಲುಕಿ ಅಸ್ವಸ್ಥಗೊಂಡ ಘಟನೆ ಗೋಕರ್ಣ ತದಡಿ ಸಮುದ್ರ ತೀರದಲ್ಲಿ ರವಿವಾರ ನಡೆದಿದೆ. ಮೊಹಮ್ಮದ್ ರಜಾಕ್ ಎಂಬಾತನೇ ಜೀವಾಪಾಯಕ್ಕೆ ಒಳಗಾಗಿ ಪಾರಾಗಿ ಬಂದವನಾಗಿದ್ದಾನೆ. ಶಿವಮೊಗ್ಗದಿಂದ ಗೋಕರ್ಣದಲ್ಲಿರುವ ತಮ್ಮ ಸಂಬಂಧಿಕರ ಮನೆಗೆ ತಾಯಿಯೊಂದಿಗೆ ತದಡಿಗೆ ಬಂದಿದ್ದ ಬಾಲಕ ಮುಂಜಾನೆ ತಾಯಿ ಮಕ್ಕಳ ಜೊತೆ ಸಮುದ್ರ ತೀರದಲ್ಲಿ ನೀರಿಗೆ ಇಳಿದಿದ್ದಾರೆ ಎನ್ನಲಾಗಿದ್ದು, 4 ವರ್ಷದ ಮಗು ಮೊಹಮ್ಮದ್ ರಜಾಕ್ ನೀರಿನ ಮುಂದೆಯೇ ಹೋಗುವಷ್ಟರಲ್ಲಿ ತೆರೆ ಅಪ್ಪಳಿಸಿ ಎಳೆದೊಯ್ದಿತ್ತು. ಬಾಲಕನನ್ನ ರಕ್ಷಿಸಲು ಹೋದ ತಾಯಿ ಸಬಾನಾ ಶೇಖ್ ಕೂಡ ಸಮುದ್ರದಲ್ಲಿ ಮುಳುಗಿ ನೀರು ಶ್ವಾಸಕೋಶಕ್ಕೆ ಸೇರಿ ಪ್ರಜ್ಞೆ ತಪ್ಪಿದೆ. ಅಲ್ಲಿ ತುಸು ದೂರದಲ್ಲಿ ಇದ್ದ ಮಥುರಾ ಟೂರಿಸ್ಟ್ ಬೋಟ್ನವರು ಇಬ್ಬರನ್ನ ಹಿಡಿದು ದಡಕ್ಕೆ ಸೇರಿಸಿದ್ದಾರೆ. ಸ್ಥಳೀಯರು ಗೋಕರ್ಣ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿದ್ದು, ವೈದ್ಯಾಧಿಕಾರಿ ಮತ್ತು ಸಿಬ್ಬಂದಿಗಳು ಸಕಾಲದಲ್ಲಿ ಆಕ್ಸಿಜನ್ ನೀಡಿ ಪ್ರಥಮ ಚಿಕಿತ್ಸೆಗೆ ಒಳಪಡಿಸಿ ಜೀವ ಉಳಿಸಿದ್ದು, ಪೊಲೀಸರ ನೆರವಿನೊಂದಿಗೆ 108 ವಾಹನ ಹಾಗೂ ಇನ್ನೊಂದು ಖಾಸಗಿ ಆಂಬ್ಯುಲೆನ್ಸ್ನಲ್ಲಿ ಪ್ರತ್ಯೇಕವಾಗಿ ಆಕ್ಸಿಜನ್ ಸಮೇತ ಕುಮಟಾ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಚಿಕಿತ್ಸೆಗೆ ಇಲ್ಲಿಯೇ ಸ್ಪಂದಿಸಿದ್ದು, ಹೆಚ್ಚಿನ ತಪಾಸಣೆ ಪರೀಕ್ಷೆಗೆ ಕುಮಟಾ ಆಸ್ಪತ್ರೆಗೆ ಕಳುಹಿಸಲಾಗಿದೆ. ಭಗವದ್ಗೀತೆ ಎಂಬುದು ಸಕಲ ವೇದೋಪನಿಷತ್ಗಳ ಸಾರ. ಈ ಗೀತೆಯ ಉಪದೇಶ ಕೇವಲ ಅರ್ಜುನನಿಗೆ ಸೀಮಿತವಲ್ಲ, ಸಕಲ ಲೋಕಕ್ಕೂ ಹಿತವನ್ನ ಬಯಸುವ ಪವಿತ್ರ ಗ್ರಂಥ ಎಂದು ಆದಿಚುಂಚನಗಿರಿ ಶ್ರೀ ಕಾಲಭೈರವೇಶ್ವರ ವೇದಾಗಮನ ಸಂಸ್ಕೃತ ಮಹಾವಿದ್ಯಾಲಯದ ಪ್ರಾಧ್ಯಾಪಕ ಡಾಕ್ಟರ್ ಮಧುಸೂದನ್ ಅಡಿಗ ಹೇಳಿದರು.
ವಿದ್ಯಾಲಯೇ ಸಮುದಿತೇ ಬುಧಪುಂಗವೇಸ್ಮಿನ್ ವಿದ್ಯಾಲಯೇ ಸಮುದಿತೇ ಬುಧಪುಂಗವೇಸ್ಮಿನ್ ಕಪಿಧ್ವಜೇ ಮಧುಸೂದನೇನ.
ಗೋಕರ್ಣ ಮೇಧಾ ದಕ್ಷಿಣಮೂರ್ತಿ ವೇದಭವನ ಸಂಸ್ಕೃತ ಕಾಲೇಜಿನಲ್ಲಿ ಗೀತಾಂಜಲಿ ಪ್ರಯುಕ್ತ ನಡೆದ ದೇಶಕ್ಕೆ ಭಗವದ್ಗೀತೆ ಸಂದೇಶ ಎಂಬ ವಿಷಯದ ಮೇಲಿನ ಉಪನ್ಯಾಸ ನೀಡಿ ಮಾತನಾಡಿದರು. ಜಗತ್ತಿನಲ್ಲಿ ಬೈಬಲ್ ಬಿಟ್ರೆ ಹೆಚ್ಚಿನ ಭಾಷೆಗಳಿಗೆ ಅನುವಾದಗೊಂಡಿರುವುದು ಭಗವದ್ಗೀತೆ ಎಂದರು. ಕಾಲೇಜಿನ ಪ್ರಾಚಾರ್ಯ ಮಂಜುನಾಥ್ ಭಟ್ ಮಾತನಾಡಿ, ಕಾಮ, ಕ್ರೋಧ, ಮೋಹ, ಮದ ಮುಂತಾದವು ಕೌರವನಂತೆ ಪ್ರಹಾರ ಮಾಡುತ್ತಿದ್ರೂ ನಾವು ಅರ್ಜುನನಂತೆ ಶಕ್ತಿಹೀನರಾಗಿ ಕುಳಿತಿದ್ದೇವೆ. ಈ ಶತ್ರುಗಳನ್ನ ಸದೆಬಡಿಯಲು ಗೀತೆ ನಮಗೆ ಪೂರಕ ಎಂದರು. ಗೀತಾಪಠಣ ನಿರಂತರ ನಡೆಯಬೇಕು ಎಂದು ಆಶಿಸಿದ್ರು. ಕಾರ್ಯಕ್ರಮದಲ್ಲಿ ವಿದ್ವಾನ್ ಗಣಪತಿ ಶಾಸ್ತ್ರಿ, ವಿದ್ವಾನ್ ತ್ರಂಬಕ ಗುರುಲಿಂಗ, ಟಿಕೆ ಹಿರೇಗಂಗೆ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ವಿ ಶಶಾಂಕಡಿ ಸಂಸ್ಕೃತ ಶ್ಲೋಕ ವಿಚರಿಸಿ ವಂದನಾರ್ಪಣೆ ಮಾಡಿದ್ರು. ವಿ ಲಕ್ಷ್ಮೀನಾರಾಯಣ ಹೆಗಡೆ, ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ರು.
ಮಹಾಭಾರತ ಯುದ್ಧ ನಡೆದಿದ್ದು ಕಲಿಯುಗ ಮತ್ತು ದ್ವಾಪರ ಯುಗದ ಮಧ್ಯಭಾಗದಲ್ಲಿ, ಅಂದ್ರೆ ಸಂಧಿಕಾಲದಲ್ಲಿ. ಹಾಗಾಗಿ ಸುಮಾರು ಒಂದು 5,500 ವರ್ಷ ಅಥವಾ ಇನ್ನೊಂಚೂರು ಜಾಸ್ತಿ 6,000 ವರ್ಷ ಅಂತ ಅಂದಾಜು, ಅಜಮಾಸಂದ 6,000 ವರ್ಷ ಆಗಿದೆ. ಗೋಪಾಲನಂದನಾಗಿರುವಂತಹ ಕೃಷ್ಣ ಇಲ್ಲಿ ಗೊತ್ತು ನಮ್ಗೆ ಹಾಲು ಕರೆಯೋದು ಹೇಗೆ ಅಂತ ಗೊತ್ತು. ಕರುವನ್ನು ಒಮ್ಮೆ ಬಿಡಬೇಕಾಗತ್ತೆ. ಬಿಡ್ತಾ ಇರುವಂತಹ ಕರು ಯಾವುದು ಇಲ್ಲಿ? ಅರ್ಜುನ. ಯಾಕೆಂದ್ರೆ ಒಂದು ಬಾರಿ ಕೆಚ್ಚಲಿಗೆ ಕರು ಬಾಯಿ ಹಾಕದ ಹೊರತು ಹಾಲು ಸ್ರವಿಸಲ್ಲ. ಆ ವಿಜ್ಞಾನ ಗೊತ್ತಿರೋರಿಗೆ ಗೊತ್ತದು. ಎಲ್ರಿಗೂ ಹಾಲು ಕರಿಯಕ್ಕೆ ಬರಲ್ಲ. ನಾವು ಹಾಲು ಕರಿಯಕ್ಕೆ ಹೋದ್ರೆ ದನ ಒದೆಯುತ್ತೆ, ಗೊತ್ತಿರಲ್ಲ ನಮ್ಗೆ ಹೇಗೆ ಕರಿಬೇಕು ಅಂತ.
Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.